ಧರ್ಮದ ವಕ್ತಾರರು ಆರ್ ಎಸ್ ಎಸ್ಸಿನವರು ಹೌದೋ ಅಲ್ವೋ ಅಂತ ಚರ್ಚೆ, ಧರ್ಮ ರಕ್ಷಕರು ಬಿಜೆಪಿಗರು ಹೌದೋ ಅಲ್ವೋ ಅಂತ ಚರ್ಚೆ. ಈ ಚರ್ಚೆಗೆ ಬಂದಾಗ ನಾವು ಸ್ಪಷ್ಟವಾದ ಒಂದು ಗುರಿಯನ್ನು ಇಟ್ಕೋಬೇಕು. ನಾವು ಭಾರತೀಯರು, ನೀವು ವಿದೇಶಿಗರು. ನಾನು ಎಲ್ಲಿ ಆ ನೀವು ಅಂತ ಬಳಸ್ತೀನಿ, ಅವರು ಅಂತ ಬಳಸ್ತೀನಿ, ಅಲ್ಲಿ ಆರ್ ಎಸ್ ಎಸ್ ಸಂಘ ಪರಿವಾರ ಅಂತ ನೀವು ತಿಳ್ಕೋಬೇಕು. ಯಾಕೆ ವಿದೇಶಿಯರು ಅಂತಂದ್ರೆ ನಮ್ಮ ಅವ್ರದ್ದೆಲ್ಲವೂ ಹೊಸದಾಗಿ ತಗೊಬಂದಿದ್ದು. ನಮ್ಮದೆಲ್ಲ ಏನಿದೆ ಅಂದ್ರೆ ನಮ್ಮ ನೆಲದಲ್ಲಿ ಇದ್ದಿದ್ದು. ಎಂಥದ್ ನೆಲದಲ್ಲಿ ಇದ್ದಿದ್ದು ಅಂತಂದ್ರೆ, ನಮ್ಮಪ್ಪ, ನನ್ನ ಚಿಕ್ಕಪ್ಪ, ನನ್ನ ದೊಡ್ಡಪ್ಪ ಊರಲ್ಲಿ ಪೂಜೆ ಮಾಡಬೇಕು ಅಂದ್ರೆ ಹೆಂಗೆ, ಅವ್ರು ಉಳುಮೆ ಮಾಡಕ್ಕೆ ಗದ್ದೆಗೆ ಹೋದಾಗ ಪ ಗದ್ದೆಲೇ ಇದ್ದಂತ ಒಂದ್ ಮಣ್ಣನ್ನು ತೆಗೆದು ಮುದ್ದೆ ಮಾಡಿ ಇಟ್ಟು ಗದ್ದೆಯ ಅಂಚಿನಲ್ಲಿದ್ದಂತ ದೂರ್ವೆಯನ್ನ ಅದಕ್ಕೆ ಚುಚ್ಚಿ ಇದೇ ನನ್ನ ಗಣಪ ಅಂತ ಹೇಳಿ ನಮಸ್ಕಾರ ಮಾಡಿ ಹೋಗುವ ಒಂದು ಜನಪದೀಯ ಧರ್ಮ ಇತ್ತಲ್ಲ, ಅದು ನಮ್ಮ ಧರ್ಮ, ಅದು ನಮ್ಮ ನೆಲದ ಧರ್ಮ. ಇದು ಹೀಗೆ ಇರಬೇಕು ಅಂತ ಸಾಧಿಸ್ತಿದ್ದಾರಲ್ಲ ಅವರು, ಅದು ನಮ್ಮ ಧರ್ಮ ಆಗಕ್ಕೆ ಸಾಧ್ಯ ಇಲ್ಲ. ನಮ್ಮ ಧರ್ಮ ಯಾವುದು ಅಂತಂದ್ರೆ, ನಾನು ಎಲ್ಲ ಬಾರಿಯೂ ಹೇಳ್ತಾ ಇದ್ದೀನಿ, ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೆ ನಾನು ಅಂತ ಸಂಸ್ಕೃತಿಯನ್ನ ಕಟ್ಟಿಕೊಟ್ಟಿದಾರಲ್ಲ, ಇದು ಭಾರತದ ಧರ್ಮ, ಇದು ನಮ್ಮೆಲ್ಲರ ಧರ್ಮ. ಇದಕ್ಕೆ ತಕರಾರು ಅವರಿಗಿದೆ, ಅವರಲ್ಲಿ ಒಂದು ಶಿಷ್ಟಾಚಾರಗಳಿದೆ, ಅದು ಹೀಗೆ ಅಂತಿದೆ. ನಮಗೆ ಅವರು ಒಂದು ಭಾರತ ಮಾತೆಯ ಚಿತ್ರವನ್ನು ತೆಗೆದು ನಮ್ಮೆದುರುಗಡೆ ಇಡ್ತಾ ಇದ್ದಾರೆ. ನಮಗೆ ಭಾರತ ಮಾತೆ ಅಂದ್ರೆ ಯಾರು ಅಂದ್ರೆ ನನ್ನಮ್ಮ, ನನ್ನ ಅಜ್ಜಿ, ನನ್ನ ಮನೆ ಕೆಲ್ಸಕ್ಕೆ ಬರೋಂಥ ನನ್ನ ಅಕ್ಕ ನಿಂದ ಹಿಡಿದು ಪ್ರತಿಯೊಬ್ಬರು ಸಹಿತ ನನ್ನ ಪಾಲಿನ ಭಾರತ ಮಾತೆ ಅಂತ ಹೇಳಿ ಈ ನೆಲದವರನ್ನ ಪ್ರೀತಿಸುವ ಸಂಸ್ಕೃತಿ ಇದ್ರೆ ಅದು ನಾವು. ಅವರು ಹೇಳೋದು ಚಿತ್ರಗಳ ಮುಖೇನ ಮಾತ್ರ, ಅವರು ಹೇಳೋದು ವಿಗ್ರಹಗಳ ಮುಖೇನ ಮಾತ್ರ. ನಮ್ಮ ಕಲ್ಪನೆಯ ರಾಮ ಯಾವುದು ಅಂತಂದ್ರೆ, ನಮ್ಮೂರಲ್ಲಿ ಮಾತಾಡುವಾಗ ಅಯ್ಯೋ ರಾಮನೇ, ಅಯ್ಯೋ ಶಿವನೇ, ತಪ್ಪು ಮಾಡಿದವರ ಬಗ್ಗೆ ಒಂದು ಪ್ರಜ್ಞೆಯನ್ನು ಇಡ್ಲಿಕ್ಕೆ ರಾಮನ ಉಲ್ಲೇಖವನ್ನ ಮಾಡುವ ಸತ್ಯ ಪ್ರತಿಪಾದಕರು, ಸತ್ಯವ್ರತಿಗಳಿದ್ರೆ ಅದು ನಾವು. ಅವ್ರು ಏನು ಅಂತಂದ್ರೆ, ನಾವು ಪುಣ್ಯಕೋಟಿಗಳು, ನಾವು ಪುಣ್ಯಕೋಟಿಗಳು. ಎಂತಹ ಪುಣ್ಯಕೋಟಿ ಅಂದ್ರೆ, ಎಂತಹ ಪುಣ್ಯಕೋಟಿ ಅಂತಂದ್ರೆ ಅದು ನಮ್ಮ ಧರ್ಮ. ಹುಲಿ ತಿನ್ನುತ್ತೆ, ನೀನು ವಾಪಸ್ ಹೋಗ್ಬೇಡ ಅಂತಂದ್ರೆ ಆ ಪುಣ್ಯಕೋಟಿ ಹೇಳುತ್ತೆ, ಸತ್ಯವಾಕ್ಯಕ್ಕೆ ತಪ್ಪಲಾರೆನು, ಕೆಟ್ಟ ಯೋಚನೆ ಮಾಡಲಾರೆನು. ಈ ರೀತಿಯ ಪುಣ್ಯಕೋಟಿಯ ಸಂದೇಶ ಇದೆಯಲ್ಲ, ಅದು ನಮ್ಮ ಧರ್ಮ. ಪುಣ್ಯಕೋಟಿಯ ಸಂದೇಶ ನಮ್ಮ ಧರ್ಮ. ಅವ್ರ ಪುಣ್ಯಕೋಟಿಯನ್ನ ನಾನು ನಮ್ಮೂರಿನ ಹಸುವನ್ನ ನಾನು ಪ್ರೀತಿಸೋದು, ಅದು ಅದರ ಕರ ನನಗೆ ಉಳುಮೆಗೆ ಬರ್ತದೆ, ಅದು ನಮಗೆ ಹಾಲು ಕೊಡುತ್ತೆ, ನಮ್ಮ ಪಕ್ಕದ ಮನೆಯವ್ರಿಗೆ ಕಾಫಿ ಕೊಡೋಕ್ಕೆ, ಟೀ ಕೊಡೋಕ್ಕೆ ಆ ಹಾಲು ಉಪಯೋಗ ಆಗುತ್ತೆ. ಹಾಗಾಗಿ ಆ ಹಸುವನ್ನ ನನ್ನ ಕೊಟ್ಟಿಗೆಯಲ್ಲಿಟ್ಟು ಸಾಕುತ್ತೇನೆ ಎನ್ನುವುದು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ. ಅವ್ರದ್ದೇನು ಅಂತಂದ್ರೆ ಹಸುವಿನ ಫೋಟೋ.
ಅವ್ರು ಹಾಕೋದು ಹಸುವಿನ ಫೋಟೋ, ನಾವು ಹಸುವನ್ನ ಸಾಕೋರು, ನಾವು ಗಂಜಲ ಎತ್ತೋರು. ನನಗೆ ಇತ್ತೀಚೆಗೆ ಭಾರಿ ಖುಷಿಯಾಗಿದ್ದು ಯಾವ್ದಂದ್ರೆ, ಇತ್ತೀಚೆಗೆ ಬಂತು ಹನುಮೇಗೌಡ್ರೆ, ಎಸ್ ಬಂಗಾರಪ್ಪನವರು ಒಂದು ಮಾತಾಡಿರ್ತಕ್ಕಂಥದ್ದು ಶಬ್ದ, ಅದು ಸ್ವಾಮೀಜಿ ಉಲ್ಲೇಖ ಇಲ್ಲಿ ನಮ್ಗೆ ಅವಶ್ಯಕತೆ ಇಲ್ಲ. ಅವರೊಬ್ರು ಭಾರಿ ದೊಡ್ಡ ಗೋರಕ್ಷಕರು ಅಂತ ಹೇಳಿ ಬಂದ್ರು, ಅವ್ರನ್ನ ಹಲವಾರು ಗೆಳೆಯರು ಹೋರಿ ಸ್ವಾಮಿ ಅಂತೆಲ್ಲ ಕರೆದ್ರು, ಅದಿರ್ಲಿ, ಅದೊಂದು ಭಾಗ. ಅವ್ರು ಹೋರಿ ಸ್ವಾಮಿ ಬಗ್ಗೆ ಬಂಗಾರಪ್ಪನವರು ಒಂದು ಡೈಲೆಕ್ಟ್ ಮಾಡಿದ್ರು, ನನಗೆ ಭಾರಿ ಖುಷಿ ಆಯ್ತು. ಬಂಗಾರಪ್ಪ ಏನು ಅಂತಂದ್ರೆ, ಅರೆ ಆ ಕರ ಇಟ್ಕೊಂಡು ಫೋಟೋ ತೆಗ್ಸ್ಕೊಂಡು ಸ್ಪೆಷಲ್ ಎಫೆಕ್ಟ್ ಎಲ್ಲ ಕೊಟ್ಬಿಟ್ರೆ ಅದು ಏನು ಗೋಭಕ್ತಿನ? ಗಂಜಲ ತೆಗಿಯೋರು ಯಾರು, ಹಟ್ಟಿ ಬಾಚೋರು ಯಾರು, ಹಾಲು ಕರಿಯೋರು ಯಾರು, ಮೇವು ಕೊಡೋರು ಯಾರು, ಹುಲ್ ಬೆಳೆದವ್ರು ಯಾರು? ಅವರು ನಿಜವಾದಂತಹ ಗೋಭಕ್ತರು ಅನ್ನುವಂಥ ಮಾತನ್ನ ಬಂಗಾರಪ್ಪ ಹೇಳಿದ್ದು ಒಂದು ಸಣ್ಣ ತುಣುಕನ್ನು ನೋಡಿದೆ. ಅದು ನಮ್ಮ ಧರ್ಮ. ಅವ್ರ ಧರ್ಮ ಸ್ಪೆಷಲ್ ಎಫೆಕ್ಟ್ ಫೋಟೋ ತಕ್ಕೊಳ್ಳೋದು, ಸ್ಪೆಷಲ್ ಎಫೆಕ್ಟ್ ಫೋಟೋ ತಕ್ಕೊಳ್ಳೋದು. ಇದರಲ್ಲಿ ನನಗೆ ತುಂಬಾ ಸ್ಪಷ್ಟವಾದ ಅರಿವನ್ನು ಇಟ್ಕೊಂಡು ಅವರನ್ನು ಎದುರಿಸಬೇಕು. karnataka ದ ಪ್ರಜ್ಞೆ ಅಂದ್ರೆ ಮೋಸ್ಟ್ಲಿ ಆರ್ ಎಸ್ ಎಸ್ನ ಇಡೀ ವಿಚಾರಧಾರೆಗೆ karnataka ಮುಖಾಮುಖಿಯಾಗಿದೆ. ಇವರು ಹುಟ್ಟಿದ್ದು ಇಪ್ಪತ್ತೈದನೇ ಇಸ್ವಿಲಿ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಲಿ. karnataka ಸಾವಿರಾರು ವರ್ಷಗಳ ಹಿಂದಿನಿಂದ ಮನುಷ್ಯತ್ವವೇ ಮುಖ್ಯ, ಮಾನವ ಧರ್ಮವೇ ಮುಖ್ಯ ಅಂತ ಹೇಳ್ತಾ ಬಂದಿರತಕ್ಕಂಥ karnataka ಅವರಿಗೆ ಭಾರಿ ಗಟ್ಟಿಯಾದ ರೀತಿಯಲ್ಲಿ ಮುಖಾಮುಖಿಯಾಗಿದೆ ಅನ್ನುವಂಥದ್ದನ್ನ ನಾನು ಹೇಳ್ತಾ ಇದ್ದೇನೆ. ಗೊತ್ತಿಲ್ಲ ನನಗೆ, ಆ karnataka ದ ಪಂಪನಿಗೆ, kannada ದ ಪಂಪನಿಗೆ ಪಂಪನಿಗೆ ಆರ್ ಎಸ್ ಎಸ್ ಹುಟ್ಟುತ್ತಂತ ಹೆಂಗ್ ಕಂಡುಹಿಡಿದಿದ್ನೋ ಗೊತ್ತಿಲ್ಲ. ಅದಕ್ಕೆ ಪಂಪ ಅವಾಗ ಹೇಳಿದ್ದು ಮನುಷ್ಯ ಜಾತಿ ತಾನೊಂದೇ ಕುಲಂ ಒಲಂ ಅಂತ. ಮೋಸ್ಟ್ಲಿ ಬನವಾಸಿ ಬಗ್ಗೆ ಭಾರಿ ಚೆನ್ನಾಗಿ ಮಾತಾಡ್ತಾರೆ ಮುಕುಂದರಾಜ್ ಅವರು. ಇದು kannada ದ ನೆಲ ಈ ರೀತಿಯಾಗಿ ಮುಖಾಮುಖಿಯಾಗಿದೆ. ಮೋಸ್ಟ್ಲಿ ಬಸವಣ್ಣಂಗೆ ಗೊತ್ತಿತ್ತು ಅಂತ ಅನ್ಸುತ್ತೆ. ಇವ್ರು ಹುಡ್ತಾರೆ, ಜಾತಿ ಧರ್ಮ ಭೇದಗಳನ್ನು ತಂದಿಟ್ಟು ನಮ್ಮನ್ನು ಒಡೆದು ಹಾಕ್ತಾರೆ ಅಂತ ಬಸವಣ್ಣಂಗೆ ಗೊತ್ತಿತ್ತು ಅನ್ನುತ್ತೆ. ಅದಕ್ಕೆ ಬಸವಣ್ಣ ಅವಾಗ್ಲೇ ನಮ್ಗೆ ಸಂದೇಶ ಕೊಟ್ಬಿಟ್ಟ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಣಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ. ಬಸವಣ್ಣನ ಈ ವಚನಕ್ಕೆ ಸಂಪೂರ್ಣ ತದ್ವಿರುದ್ಧವಾಗಿ ನಡೀತಿರೋರು ಯಾರು ಅಂತಂದ್ರೆ, ನಾನು ಈಗಲೂ ಹೇಳ್ತೇನೆ, ಬಿಜೆಪಿಗರಲ್ಲ, ಆರ್ ಎಸ್ ಎಸ್ಸಿಗರು. ಅನಂತಕುಮಾರ್ ಹೆಗಡೆ ಮಾತಾಡ್ತಿರೋದು ಬಿಜೆಪಿ ಟಿಕೆಟ್ ಗಿಟ್ಸ್ಗಳಕ್ಕಾಗಿ ಮಾತಾಡ್ತಿಲ್ಲ. ಅವ್ರು ಮಾತಾಡ್ತಿರೋದು ಅನಂತಕುಮಾರ್ ಹೆಗಡೆಯ ರಕ್ತದಲ್ಲಿರುವ ಜೆನೆಟಿಕಲಿ ಇರತಕ್ಕಂಥ ದ್ವೇಷವನ್ನ ಕಾರ್ತಾ ಇದ್ದಾರೆ. ಯಾವ ದ್ವೇಷ ಕಾರ್ತಾ ಇದ್ದಾರೆ ಅಂದ್ರೆ, ಅವರಿಗೆ ಗಾಂಧಿ ಮೇಲೆ ದ್ವೇಷ ಇದೆ, ಅಂಬೇಡ್ಕರ್ ಮೇಲೆ ದ್ವೇಷ ಇದೆ. ಆ ದ್ವೇಷವನ್ನ ಕಾರೋ ರೂಪಕವಾಗಿ ಅನಂತಕುಮಾರ್ ಹೆಗಡೆ ಹೇಳ್ತಾ ಇದ್ದಾರೆ. ಅದೇನು ಅಂತಂದ್ರೆ, ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ. ಯಾಕೆ ಬದಲಾಯಿಸ್ತೀವಿ ಅಂತ ಅನಂತಕುಮಾರ್ ಹೆಗಡೆ ಹೇಳ್ತಿದ್ದಾರೆ ಅಂದ್ರೆ, ಅವ್ರು ಪರಕೀಯರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಇದೆಯಲ್ಲ, ಅದು ಭಾರತದ ಮಣ್ಣಿನ ಮಗ, ಭಾರತದ ಮಣ್ಣಿನ ಮಗ ಅಂಬೇಡ್ಕರ್. ಅದಕ್ಕೆ ಭಾರತದ ಭವಿಷ್ಯ ಹೇಗೆ ರೂಪಿಸಬೇಕು ಅಂತ ಹೇಳಿ ಮುಖಾಮುಖಿಯಾದದ್ದು ಅಂಬೇಡ್ಕರ್. ಆ ಕಾರಣಕ್ಕಾಗಿ ಅವರಿಗೆ ಅಂಬೇಡ್ಕರ್ ಮೇಲೆ ಅಪರಿಮಿತವಾದಂಥ ದ್ವೇಷ ಇದೆ. ಆದರೆ ಕನ್ನಡದ ನೆಲ ಅಂಬೇಡ್ಕರನ್ನು ಸ್ವೀಕಾರ ಮಾಡ್ಕೊಂಡಿದೆ, ಕನ್ನಡದ ನೆಲ ಅಂಬೇಡ್ಕರನ್ನು ಸ್ವೀಕಾರ ಮಾಡ್ಕೊಂಡಿದೆ, ಕನ್ನಡದ ನೆಲ ಗಾಂಧಿಯನ್ನು ಸ್ವೀಕಾರ ಮಾಡ್ಕೊಂಡಿದೆ. ಮತ್ತು ಎಲ್ಲ ಕಡೆಯೂ ಒಂದು ಚರ್ಚೆ ನಡೀತಾ ಇದೆ, ಅದೇನು ಅಂದ್ರೆ ಗಾಂಧಿ ಅಂಬೇಡ್ಕರ್, ಗಾಂಧಿ ವರ್ಸಸ್ ಅಂಬೇಡ್ಕರ್. ಇದು ಒಂದು ದೊಡ್ಡ ಮೆಟಾಫರ್. ಇದನ್ನು ಸೃಷ್ಟಿ ಮಾಡ್ತಿರೋದು ನೆರೇಷನ್ ಯಾರು ಅಂತಂದ್ರೆ ಗಾಂಧಿ ಮತ್ತು ಅಂಬೇಡ್ಕರ್ನ ಇಬ್ಬರನ್ನೂ ವಿರೋಧಿಸುತ್ತಿರುವ ಆರ್ ಎಸ್ ಎಸ್ಸಿಗರು ಇದನ್ನು ಪರಸ್ಪರ ಮುಖಾಮುಖಿ ಮಾಡ್ತಿದ್ದಾರೆ. ನಮ್ಮಂಥ ಮನಸ್ಸುಗಳು ಹೇಳಬೇಕು, ಆರ್ ಎಸ್ ಎಸ್ ಎದುರಿಸುವ ಮನಸ್ಸುಗಳು ಹೇಳಬೇಕು, ನೀವು ಅವರಿಬ್ಬರನ್ನ ಮುಖಾಮುಖಿ ಮಾಡಿ ನಾವು ಒಬ್ಬರನ್ನ ನಮ್ಮ ಶ್ವಾಸಕೋಶ, ಒಬ್ರು ನಮ್ಮ ಹೃದಯ ಅಂತ ತಿಳ್ಕೊಂಡು ಇಬ್ಬರ ವಿಚಾರಧಾರೆಯ ಮುಖೇನವೇ ನಿಮ್ಮನ್ನು ಎದುರಿಸ್ತೇವೆ ಅನ್ನುವಂಥದ್ದನ್ನು ಕನ್ನಡದ ನೆಲ ಕಟ್ಟಿಕೊಟ್ಟಿದೆ. ಯಾಕೆ ಅಂತಂದ್ರೆ ನನಗೆ ದೇವನೂರು ಮಹಾದೇವ ಮೊನ್ನೆ ಹೇಳಿದ್ದು ಒಂದು ಅದ್ಭುತವಾದ ಮಾತದು. ಅಂಬೇಡ್ಕರ್ ಗಾಂಧಿ ಅಸ್ಪೃಶ್ಯತೆ ಮಹಾಪಾಪ ಅಂತಂದ್ರು, ಅಂಬೇಡ್ಕರ್ ಅಪರಾಧ ಅಂತಂದ್ರು. ಇಬ್ಬರನ್ನೂ ಒಪ್ಕೊಳ್ಳೋಣ, ತಕರಾರು ಯಾಕೆ ಅಂತ ನೆನಪಿಟ್ಕೊಳ್ಳೋಣ. ಈ ರೀತಿ ಅವರಿಬ್ಬರನ್ನು ಮುಖಾಮುಖಿ ಮಾಡಿಸುವ ಪ್ರಯತ್ನ ಯಾಕೆ ಅಂತಂದ್ರೆ ಅವರು ಪರಕೀಯರು, ಅವ್ರು ನಮ್ಮ ಕನ್ನಡದವ್ರನ್ನ ಸಹಿಸ್ಕೋತಾ ಇಲ್ಲ. ಅವ್ರು ಯಾಕೆ ರೋಹಿತ್ ಚಕ್ರತೀರ್ಥನ ಮುಖೇನ ಕುವೆಂಪುರವರ ಪದ್ಯಗಳಿಗೆ ಅಪಮಾನವನ್ನು ಮಾಡಿದ್ರು ಅಂದ್ರೆ ಅವರು ಕುವೆಂಪು ವಿಚಾರಧಾರೆಯನ್ನು ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂದ್ರೆ ಕುವೆಂಪು ಕನ್ನಡದ ಮಣ್ಣಿನ ಮಗ, ಅವರು ಪರಕೀಯರು. ಪರಕೀಯರಿಗೆ ಕುವೆಂಪು ಬೇಡ ಆಗತ್ತೆ, ಬಸವಣ್ಣ ಬೇಡ ಆಗತ್ತೆ, ಕನಕದಾಸ ಬೇಡ ಆಗತ್ತೆ, ಸಂತ ಶಿಶುನಾಳ ಶರೀಫ ಬೇಡ ಆಗತ್ತೆ. ಅವರಿಗೆ ಕೆ ಎಸ್ ನಿಸಾರ್ ಅಹಮದ್ದು ಬೇಡ ಆಗತ್ತೆ. ಯಾಕೆ ಬೇಡ ಆಗತ್ತೆ ಅಂತಂದ್ರೆ ಕನ್ನಡವನ್ನ ನಿಸಾರ್ ಅಹಮದ್ ಕಟ್ಕೊಟ್ಟ ರೀತಿ ಇದೆಯಲ್ಲ karnataka ವನ್ನ, ಅದೊಂದು ಪರ್ಯಾಯ ನಾಡಗೀತೆ ಅದು. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬೆಳಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಅರೆ ಎಂಥ ಡೆಮೊಕ್ರೆಟಿಕ್ ಆಗಿ ಯೋಚನೆ ಮಾಡಿ ಈ ನೆಲವನ್ನು ಪ್ರೀತಿಸ್ತಕ್ಕಂಥ ನಿಸಾರ್ ಅಹಮದ್ ಅವ್ರಿಗೆ ಆಗೋದಿಲ್ಲ. ಮತ್ತು ನೆಲದವನ್ನ ಉತ್ತುವ, ಬಿತ್ತುವ, ಆಯುವ, ಕೊಯ್ಯುವ, ಕೀಳುವ ಈ ಯಾವ ಸಮ ಶ್ರಮ ಸಂಸ್ಕೃತಿಯ ಜನರನ್ನು ಸಹಿತ ಅವರು ಸಹಿಸ್ತಾ ಇಲ್ಲ. ನಮಗೆ ನಮಗೆ ಒಂದು ರಾಮ ಬೇಕು, ನಮಗೆ ಒಬ್ರು ರಾಮ ಬೇಕು. ಆ ರಾಮ ಯಾರು ಅಂತಂದ್ರೆ ಆ ರಾಮ ಯಾರು ಅಂತಂದ್ರೆ ಅದು ಗಾಂಧಿ ಕಟ್ಟಿಕೊಟ್ಟ ರಾಮನೇ ನಮ್ಮ ರಾಮ. ಎಂತಹ ರಾಮ ಅವನು ಅಂತಂದ್ರೆ ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ಈಶ್ವರ ಅಲ್ಲ ತೇರೋ ನಾಮ್ ಅಂತ ಹೇಳ್ತಕ್ಕಂಥ ರಾಮನೇ ನಮ್ಮ ರಾಮ. ಅವ್ರು ಹೇಳ್ತಕ್ಕಂಥ ರಾಮ ಇದೆಯಲ್ಲ ಅದು ಪರಕೀಯ ರಾಮ. ಆರ್ ಎಸ್ ಎಸ್ಸಿನ ರಾಮ ಹೇಳೋದಿದೆಯಲ್ಲ ಅದು ಅವ್ರು ಹೇಳ್ತಿರ್ತಕ್ಕಂಥ ರಾಮ, ಅದು ಹಿಟ್ಲರ್ ವಿಚಾರಧಾರೆಯ ರಾಮ. ನಮ್ಮ ರಾಮ ಇದಾನಲ್ಲ ಅದು ನಮ್ಮ ರೈತನ ರಾಮ, ಅದು ಬೆವರಿನ ಧರ್ಮವನ್ನು ನೆಚ್ಚಿಕೊಂಡವರ ರಾಮ ನಮ್ಮ ರಾಮ ಅನ್ನುವಂಥದ್ದನ್ನು ಹೇಳ್ತಾ, ಮತ್ತು ಇನ್ನೊಂದು ಗಟ್ಟಿಯಾಗಿ ಹೇಳಬೇಕು, ಇವರ ಏಕ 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 ಅವರಿಗೆಂದು ಆ ಏಕ ಅನ್ನುವ ಅವಿವೇಕ, ಏಕ ಅನ್ನುವ ಅವಿವೇಕ ಇದೆಯಲ್ಲ, ಅದೇ ವಿದೇಶಿ. ಭಾರತ ಯಾವುದು ಅಂತಂದ್ರೆ ಏಕ ಅಲ್ಲ, ಅದು ಭಾರತ ಅನೇಕ. ಭಾರತ ಅನೇಕವಾದದ್ದು. ಅನೇಕವಾದದ್ದನ್ನು ವಿರೋಧ ಮಾಡುವುದೇ ಅವರು ಏಕ. ಏಕದೇವ, ಆ, ಏಕ ಭಾಷೆ, ಆ, ಏಕ ಎಲ್ಲ ಏಕ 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 ಅಂತ ಬರ್ತಾರೆ. ಅದಕ್ಕೆ ಸ್ಪಷ್ಟವಾಗಿ ನಮ್ಮ ಪುರುಸೂರಿಗಳು ನಮಗೊಂದು ಧ್ವಜವನ್ನು ಕಟ್ಟಿಕೊಟ್ರು. ಆ ಧ್ವಜದಲ್ಲಿ ಹೇಳಿದ್ರು ಇದು ಏಕ ಅಲ್ಲ, ವಿವಿಧತೆಯಲ್ಲಿ ಏಕತೆ ಅನ್ನುವುದನ್ನ ಸಂದೇಶವನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಭಾರತದ ರಾಷ್ಟ್ರಧ್ವಜ ಇದೆಯಲ್ಲ, ಆ ಭಾರತದ ರಾಷ್ಟ್ರಧ್ವಜ ಅದು ನೆಲದ ಅಸ್ಮಿತೆಯ ಪ್ರಶ್ನೆ. ಕನ್ನಡದ ಧ್ವಜ ನೆಲದ ಅಸ್ಮಿತೆಯ ಪ್ರಶ್ನೆ. ಅವ್ರು ಕಟ್ಟಕ್ಕೆ ಹೊರಟಿರೋ ಧ್ವಜ ಇದೆಯಲ್ಲ, ಅದು ಅವರ ಸಂಘಟನೆಯ ಧ್ವಜ, ಅದು ಧರ್ಮ ಧ್ವಜವೂ ಅಲ್ಲ, ಅದು ಭಗವದ್ ಧ್ವಜವೂ ಅಲ್ಲ ಅನ್ನುವಂಥದ್ದನ್ನ ಗಟ್ಟಿಯಾಗಿ ಹೇಳಬೇಕು. ಅದು ಭಗವದ್ ಧ್ವಜ ಆಗೋದು ಅಂತಂದ್ರೆ ದೇವಸ್ಥಾನದ ಗೋಪುರದ ಮೇಲಿರ್ಲಿ, ನಮ್ಮ ದೇವಸ್ಥಾನಗಳ ಮರಗಳ ಮೇಲಿರ್ಲಿ, ಅವ್ರು ಕಟ್ತಕ್ಕಂಥ ಧ್ವಜ ಇದೆಯಲ್ಲ, ಅದು ಅನಂತಕುಮಾರ್ ಹೆಗಡೆ ಧ್ವಜ, ಅದು ಆರ್ ಎಸ್ ಎಸ್ನವ್ರ ಧ್ವಜ, ಅದು ಸಿ ಟಿ ರವಿ ಧ್ವಜ, ಅದು ಪ್ರತಾಪ್ ಸಿಂಹನ್ ಧ್ವಜ, ಅದು ತೇಜಸ್ವಿ ಸೂರ್ಯನ ಧ್ವಜ. ಅದು ಧರ್ಮ ಧ್ವಜ ಆಗಕ್ಕಾಗೋದಿಲ್ಲ, ಭಗವದ್ ಧ್ವಜ ಆಗಕ್ಕಾಗೋದಿಲ್ಲ. ಇದನ್ನ ಸ್ಪಷ್ಟವಾಗಿ ಜನರೆದುರುಗಡೆ ಗಟ್ಟಿಯಾಗಿ ಹೇಳ್ತಕ್ಕಂಥ ಕನ್ನಡದ ಮನಸ್ಸುಗಳನ್ನ ಕಟ್ಟಬೇಕಾಗಿದೆ. ಆ ಕನ್ನಡದ ಮನಸ್ಸುಗಳನ್ನ ಕಟ್ಟಲಿಕ್ಕೆ ಇವರೆಲ್ಲ ಹಾಕಿದಿರಲ್ಲ, ಈ ಬಸವ, ಈ ಗಾಂಧಿ, ಈ ಕುವೆಂಪು, ಈ ಅಂಬೇಡ್ಕರ್, ಈ ಕನಕ, ಈ ಶರೀಫ, ಇದು ಅವರನ್ನ ಮುಖಾಮುಖಿ ಮಾಡುತ್ತೆ. ಅವರ ಹಿಂದೂ ಧರ್ಮ ಅನ್ನುವಂಥದ್ದು ಪ್ರಶ್ನೆ ಬಂದ್ರೆ, ನಾನು ಮೊನ್ನೆ ಎಲ್ಲ ಹೇಳಿದೆ, ಅದೇನು ಅಂತಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಒಂದು ವಿಶಾಲ ಹಿಂದೂ ಧರ್ಮವನ್ನು, ವಿಶ್ವವ್ಯಾಪಕವಾದ ಹಿಂದೂ ಧರ್ಮವನ್ನು ಕಟ್ತೀವಿ ಅಂತ. ನೆನ್ಪಿಟ್ಕೊಳ್ಳಿ, ನೀವು ವಿಶ್ವವ್ಯಾಪಕವಾದ ಹಿಂದೂ ಧರ್ಮವನ್ನು ಕಟ್ಟಬೇಕು ಅಂತಾದ್ರೆ ತುಂಬಾ ಕುಬ್ಜವಾದ ವಿಚಾರಧಾರೆಗಳನ್ನು ಇಟ್ಕೊಂಡಿರ್ತಕ್ಕಂಥ ಹೆಡ್ಗೇವಾರ್, ಗೋಳ್ವಲ್ಕರ್ ಮತ್ತು ಗೋಡ್ಸೆಯನ್ನ ನೀವು ಮಾದರಿಯಾಗಿ ತಗೊಂಡ್ರೆ, ನಾವು ವಿಶ್ವವ್ಯಾಪಕವಾದ ಹಿಂದೂ ಧರ್ಮ ಅಂತ ನಾವು ಹೇಳಿದ್ರೆ ಅದರಲ್ಲಿ ರಾಮಕೃಷ್ಣ ಪರಮಹಂಸ ಇದ್ದಾರೆ, ವಿವೇಕಾನಂದ ಇದ್ದಾರೆ, ಅದರ ಮುಂದುವರಿಕೆಯ ಭಾಗವಾದಂಥ ಕನ್ನಡದ ನೆಲದ ಕುವೆಂಪು ಇದ್ದಾರೆ ಅಂತ ಹೇಳಿ ಕುವೆಂಪು ಪ್ರತಿಮೆ ಎದುರುಗಡೆ ಅವರಿಗೆ ಗಟ್ಟಿಯಾಗಿ ಹೇಳೋದೇ ಈ ಹೊತ್ತಿನ ಸಂದೇಶ.